ನಮಸ್ಕಾರ ಎಲ್ಲರಿಗೂ, ಎ ಐ ಕನ್ನಡಿಗ ಚಾನೆಲಿಗೆ ನಿಮ್ಮೆಲ್ಲರ ಸ್ವಾಗತ. ಇವತ್ತು ನಾವು ತಿಳ್ಕೊಳ್ಳೋ ಅಂಥ ವಿಷಯ ಏನು ಅಂತಂದರೆ, PowerPoint ಪ್ರೆಸೆಂಟೇಷನ್ಸ್ ತಯಾರಿಸೋದು ತುಂಬ ಟೈಮ್ ತಗೊಳ್ಳೋ ಅಂಥ ಒಂದು ಕಾರ್ಯ. ನೀವು ಒಂದು ಸ್ಟೂಡೆಂಟ್ ಆಗಿರಬಹುದು, ಇಲ್ಲ ಐ ಟಿ ಪ್ರೊಫೆಷನಲ್ ಆಗಿರಬಹುದು, ಇಲ್ಲ ನಿಮ್ಮ ಬಿಸ್ನೆಸ್ಸಲ್ಲಿ ನೀವು PowerPoint presentation ಬಳಕೆ ಮಾಡ್ತಿರಬಹುದು. ಪ್ರತಿಯೊಂದು ಪ್ರಾಜೆಕ್ಟಿನ ಪ್ರೋಗ್ರೆಸ್ ಹಾಗೂ ಎಷ್ಟು ಮಟ್ಟಕ್ಕೆ ಕೆಲಸ ಮುಗಿದಿದೆ ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಹಾಗೂ ಇತರರಿಗೆ ತಿಳಿಸೋ ಒಂದು ಮಾಧ್ಯಮ ಏನು ಅಂತಂದರೆ PowerPoint presentation. ಆದರೆ ಈ PowerPoint presentation ತಯಾರಿಸೋದು ತುಂಬ ಟೈಮ್ ತಗೊಳ್ಳುವಂಥ ಒಂದು ಕಾರ್ಯ. ಪ್ರಾಜೆಕ್ಟ್ ಬಗ್ಗೆ ಹಾಗೂ ಮಾಹಿತಿ ತಗೊಳ್ಳೋದು, ಅದನ್ನು ಸೇರಿಸೋದು, ಅಲೈನ್ ಮಾಡೋದು, ಅದೆಲ್ಲ ತುಂಬ ಟೈಮ್ ತಗೊಳ್ಳುವಂಥ ಒಂದು ಕಾರ್ಯ. ಆದರೆ ಇದನ್ನು ಒಂದು ಎ ಐ ಟೂಲ್ ಮುಖಾಂತರ ಸುಲಭವಾಗಿ ಒಂದು ಐದು ಹತ್ತು ನಿಮಿಷದಲ್ಲಿ ಮುಗಿಸ್ಬೋದು ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಖಂಡಿತ. ಇವತ್ತಿನ ಜನ್ರೇಷನಲ್ಲಿ ಎ ಐ ಯಾವ ಮಟ್ಟಕ್ಕೆ ಪ್ರೋಗ್ರೆಸ್ ಆಗಿದೆ ಅಂತಂದರೆ ಇದೆಲ್ಲ ತುಂಬ ಸುಲಭವಾಗಿ ಮುಗಿಸ್ಬೋದು. ಗಾಮಾ ಆ್ಯಪ್ ಮುಖಾಂತರ ನಾವು ಅದನ್ನು ಮಾಡಬಹುದು ಅನ್ನೋದು ಒಂದು ತೋರಿಸ್ಕೊಡೋಕ್ಕೋಸ್ಕರ ಇದನ್ನು ಒಂದು ಈ ವಿಡಿಯೋವನ್ನು ಮಾಡಿದ್ದೀನಿ. ಆ್ಯಂಡ್ ನಿಮಗೆ ಈ ವಿಡಿಯೋ ಮೂಲಕ ತಿಳಿಸ್ ತಿಳಿಸ್ಕೊಡ್ತಿರೋದು ಏನು ಅಂತಂದರೆ, ಗಾಮಾ ಆ್ಯಪ್ ಮುಖಾಂತರ ನಾವು ಹೇಗೆ ಈ PowerPoint ಪ್ರೆಸೆಂಟೇಷನ್ಸ್ನ ಅತಿ ಸುಲಭವಾಗಿ ಮಾಡಬಹುದು ಅನ್ನೋ ಒಂದು ಕಾರ್ಯವನ್ನು ನಾನು ತೋರಿಸ್ಕೊಡ್ತೀನಿ. ಬನ್ನಿ ನೋಡೋಣ. ಅದನ್ನು ತಿಳ್ಕೊಳ್ಳೋಕ್ಕೋಸ್ಕರ ಮೊದಲು ನಾವು ಗೂಗಲ್ಗೆ ಹೋಗಿ ಗಾಮಾ ಆ್ಯಪ್ ವೆಬ್ಸೈಟನ್ನು ಹುಡುಕಬೇಕು. ಅದು ಬನ್ನಿ ಅದನ್ನು ಮಾಡೋಣ. ಅದೇ ಥರ ಸರ್ಚ್ ಮಾಡೋಣ. ಗಾಮಾ ಆ್ಯಪ್ನ ಒಂದು ಗೂಗಲ್ ಸರ್ಚಲ್ಲಿ ನಾನು ಬಂದು ಫ ಸರ್ಚ್ ಮಾಡ್ತಾಯಿದ್ದೀನಿ. ಮೊದಲನೇ ಲಿಂಕ್ ಬಂದಿದೆ ನೋಡಿ, ಗಾಮಾ ಡಾಟ್ ಆ್ಯಪ್ ಅನ್ನೋ ಒಂದು ಈ ಲಿಂಕ್ನ ಕ್ಲಿಕ್ ಮಾಡ್ತೀನಿ. ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ನನಗೆ ಒಂದು ಫಸ್ಟ್ ಬಟನ್ ಬರುತ್ತೆ, ಸೈನ್ ಅಪ್ ಫಾರ್ ಫ್ರೀ ಅಂತ. ಅದ್ರ ಮೇಲೆ ನಾನು ಕ್ಲಿಕ್ ಮಾಡ್ತೀನಿ. ಸೈನ್ ಅಪ್ ಫಾರ್ ಫ್ರೀ ಮಾಡಿದ ತಕ್ಷಣ ಅಲ್ಲಿ ನಿಮಗೆ ನಿಮ್ಮ ಗೂಗಲ್ ಅಕೌಂಟ್ ಮುಖಾಂತರ ಇಲ್ಲ ನಿಮ್ಮ ಇಮೇಲ್ ಕೊಟ್ಬಿಟ್ಟು ಅದ್ರ ಆ ಥರ ಕೂಡ ಬೇಕಾದ್ರೆ ಸೈನ್ ಅಪ್ ಮಾಡ್ಬೋದು. ನಾನು ಕಂಟಿನ್ಯೂ ವಿತ್ ಗೂಗಲ್ ಅಂತ ಇರೋ ಬಟನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಮಾಡಿ ಅದೇ ಮುಖಾಂತರ ನಾನು ನನ್ನ ಗೂಗಲ್ ಅಕೌಂಟ್ಗೆ ಇದನ್ನು ಲಿಂಕ್ ಮಾಡ್ಕೋತೀನಿ. ಸೊ ನಾನು ಪದೇ ಪದೇ ಇಮೇಲ್ ಕೊಡೋ ಅವಶ್ಯಕತೆ ಇರಲ್ಲ, ಡೈರೆಕ್ಟ್ ನನ್ನ ಗೂಗಲ್ ಅಕೌಂಟ್ ಜೊತೆ ಲಿಂಕ್ ಆಗುತ್ತೆ. ಕಂಟಿನ್ಯೂ ಅಂತ ಕೊಡ್ತೀನಿ. ಆಟೋಮ್ಯಾಟಿಕ್ಕಾಗಿ ನನಗೆ ಈ ಅಪ್ಲಿಕೇಶನ್ಗೆ ಆ್ಯಕ್ಸಸ್ ಸಿಗುತ್ತೆ. ಆ್ಯಕ್ಸಸ್ ಅಂದರೆ ನೀವು ಒಳಗಡೆ ಹೋಗಿ ಏನೇ ಆ್ಯಕ್ಷನ್ಸ್ ತೊಗೊಳೋಕ್ಕೋಸ್ಕರ ಒಂದು ಸೌಕರ್ಯ ಮಾಡಿಕೊಡ್ತಾರೆ ನಿಮ್ಮ ಕ್ರೆಡೆನ್ಷಿಯಲ್ಸ್ ಯೂಸ್. ಫಾರ್ ಎಕ್ಸಾಂಪಲ್, ಅವರ ಬಿಲ್ಡ್ ಒಂದು ಬಿಲ್ಡಿಂಗ್ ಒಳಗಡೆ ಹೋಗಬೇಕು ಅಂತಂದರೆ ನೀವು ಆ್ಯಕ್ಸಸ್ ಕಾರ್ಡ್ ಕೊಡಬೇಕಲ್ವ, ಆ ಥರನೇ ಈ ಅಪ್ಲಿಕೇಶನ್ ಒಳಗಡೆ ಬರಬೇಕು ಅಂತಂದರೆ ನೀವು ಒಂದು ನಿಮ್ಮ ಕ್ರೆಡೆನ್ಷಿಯಲ್ಸ್ ಯೂಸ್ ಮಾಡಬೇಕು. ಅದನ್ನು ನಾವಿಲ್ಲಿ ಮಾಡ್ತಾಯಿದ್ದೀವಿ. ಯಾವುದಕ್ಕೋಸ್ಕರ ಯೂಸ್ ಮಾಡ್ತೀನಿ ಅನ್ನೋದನ್ನ ನಾನು ಇಲ್ಲಿ ಚೂಸ್ ಮಾಡ್ತೀನಿ. ಎಜುಕೇಟರ್ಗೋಸ್ಕರ. ಇದು ಸುಮ್ಮನೆ ಫೀಡ್ಬ್ಯಾಕ್ ತೊಗೋತಾ ಇದ್ದಾರೆ, ಯಾವ ಯಾವುದಕ್ಕೋಸ್ಕರ ನೀವು ಇದನ್ನು ಯೂಸ್ ಮಾಡೋಕ್ಕೆ ಹೋಗ್ತಿದ್ದೀರಾ ಅಂತ ಅನ್ನೋದನ್ನ ನೀವು ಇದನ್ನು ಕೊಡ್ಬೋದು. ಇಲ್ಲ ಕ್ಯಾನ್ಸಲ್ ಮಾಡ್ಬೋದು. ಬಟ್ ಏನಾದರೂ ಒಂದು ಚೂಸ್ ಮಾಡಿ. ಫಾರ್ ಎಕ್ಸಾಂಪಲ್ ಎಜುಕೇಷನ್ಗಾಗಿದ್ದರೆ ಎಜುಕೇಷನ್ಗೋಸ್ಕರ, ವರ್ಕ್ಗೋಸ್ಕರ ಆದರೆ ವರ್ಕ್ಗೋಸ್ಕರ ಅಂತ ಹೇಳಿ ಆ್ಯಂಡ್ ಪ್ರಾಂಪ್ಟ್ಸನ್ನು ಸೆಲೆಕ್ಟ್ ಮಾಡಿ. ಅದಾದಮೇಲೆ ನೋಡಿ ಈ ಯು ಐ ಎಷ್ಟು ಚೆನ್ನಾಗಿದೆ ನೋಡಿ. ಕ್ರಿಯೇಟ್ ವಿತ್ ಎ ಐ ಅಂತ ಹೇಳಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ you ಬಳಕೆ ಮಾಡಿಕೊಂಡು ನೀವು ಒಂದು ಪ್ರೆಸೆಂಟೇಷನ್ ಮಾಡ್ಬೋದು. ಇಲ್ಲ ನಿಮ್ಮ ಹತ್ರ ಆಲ್ರೆಡಿ ಟೆಕ್ಸ್ಟ್ ಇದೆ, ಅದನ್ನು ಒಂದು PowerPoint presentation convert ಮಾಡಬೇಕು, ಅದಕ್ಕೋಸ್ಕರ ಇದನ್ನು ಯೂಸ್ ಮಾಡ್ಬೋದು. ಇಲ್ಲ ಜನ್ರೇಟ್ ಅಂತ ಇದೆ ನೋಡಿ, ಅದರ ಮೇಲೆ ಕ್ಲಿಕ್ ಮಾಡಿದ್ರೆ ನೀವು ಆಟೋಮ್ಯಾಟಿಕ್ಕಾಗಿ ಎ ಐನೇ ನಿಮಗೋಸ್ಕರ ಕಂಟೆಂಟ್ ಎಲ್ಲ ಜನ್ರೇಟ್ ಮಾಡುತ್ತೆ. ಬರೀ ನೀವು ಒಂದು ಮಾಹಿತಿ ಕೊಡಬೇಕಾಗುತ್ತೆ. ಫಾರ್ ಎಕ್ಸಾಂಪಲ್ ಯಾವುದ್ರ ಮೇಲೆ ನೀವು ಪಿ ಪಿ ಟಿ ಬೇಕು ಅದನ್ನು ಕೊಡ್ಬೋದು. ಇಲ್ಲ ಅಂದರೆ ನಿಮ್ಮ ಹತ್ರ ಆಲ್ರೆಡಿ ಒಂದು you are L ಇದೆ, ಯೂಟ್ಯೂಬ್ you are L ಇದೆ, ಇಲ್ಲ ಯಾವುದೋ ಒಂದು ಫೈಲ್ ಇದೆ, ಅದನ್ನು ಕೂಡ ನೀವು ಇಲ್ಲಿ ಈ ಲಾಸ್ಟ್ ಆಪ್ಷನಲ್ಲಿ ಮಾಡ್ಬೋದು. ನಾವು ಬಂದ್ಬಿಟ್ಟು ಇವತ್ತು ಜನ್ರೇಟ್ ಮಾಡಿ ನೋಡೋಣ, ಎ ಐಲಿ ಜನ್ರೇಟ್ ಹೇಗೆ ಮಾಡ್ಬೋದು ಅನ್ನೋದನ್ನು ನಾವು ತಿಳ್ಕೊಳ್ಳೋಣ. ಇದು ತುಂಬ ಪಾಪ್ಯುಲರ್ ಆಗಿದೆ ನೋಡಿ, ಅದು ಹೇಳ್ತಾ ಇದೆ ಪಾಪ್ಯುಲರ್ ಆಗಿದೆ ಅಂತ. ಸೊ ಬನ್ನಿ ಕಂಟಿನ್ಯೂ ಅಂತ ಕೊಡೋಣ. ಇಲ್ಲಿ ಕಂಟಿನ್ಯೂ ಅಂತ ಕೊಟ್ಟಿದ ತಕ್ಷಣ ನೆಕ್ಸ್ಟ್ ಸ್ಕ್ರೀನ್ ನಮ್ಗೆ ಏನು ಕಾಣಿಸುತ್ತೆ ಅಂತಂದರೆ, ಇಲ್ಲಿ ಏನಾದರೂ ನಾವು ಪ್ರಾಂಪ್ಟ್ ಕೊಡಬೇಕು. ಪ್ರಾಂಪ್ಟ್ ಅಂತಂದರೆ ಎ ಐಗೆ ನಾವು ಕೇಳ್ತಿರೋದು ಒಂದು ಚಿಕ್ಕ ಪಾಪು ಅಂತ ಅಂದ್ಕೊಳ್ಳಿ ಎ ಐನ. ಆ ಪಾಪುಗೆ ನಾವು ಕೇಳ್ತಾ ಇದ್ವಿ, ಈ ಇದೊಂದು ಕಾರ್ಯ ನಮ್ಮ ಕೆಲಸ ನಮ್ಗೆ ಮಾಡಿಕೊಡು ಅಂತ ನಾವು ಕೇಳ್ತಾ ಇದ್ವಿ. ಏನೇನು ಮಾಡ್ಬೋದು ನೀವು, ಪ್ರೆಸೆಂಟೇಷನ್ ಮಾಡ್ಬೋದು, ವೆಬ್ ಪೇಜ್ ಮಾಡ್ಬೋದು, ಒಂದು ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡ್ಬೋದು. ಎಷ್ಟು ಸ್ಲೈಡ್ಸ್ ಬೇಕು ನಿಮಗೆ, ಎಷ್ಟು ಕಾರ್ಡ್ಸ್ ಬೇಕು. ಯೂಶ್ವಲಿ ಅದು ಫ್ರೀ ಆಗಿರೋರಿಗೆ ಹತ್ತು ಕಾರ್ಡು, ಹತ್ತು ಕಾರ್ಡ್ವರೆಗೆ ಫ್ರೀ ಇದೆ. ಅದಾದಮೇಲೆ ನೀವು ದುಡ್ಡು ಕೊಡಬೇಕು. ಆದರೆ ಹತ್ತು ಕಾರ್ಡ್ಸ್, ಹತ್ತು ಕಾರ್ಡ್ ಅಂದರೆ ಹತ್ತು ಸ್ಲೈಡ್ಸ್ ಸಿಗುತ್ತೆ ನಿಮಗೆ ಅಂತ, ಸಾಕು ನಮಗಷ್ಟು. ಸೊ ನಿಮ್ಗೆ ಅದಕ್ಕಿಂತ ಜಾಸ್ತಿ ಬೇಕು ಅಂತಂದರೆ ನೀವು ಪೇ ಮಾಡಿ ತೊಗೋಬೋದು, ಬಟ್ ಅವಶ್ಯಕತೆ ಇಲ್ಲ. ಹತ್ತು ಕಾರ್ಡಲ್ಲೇ ನೀವು ಇರೋ ಅಷ್ಟನ್ನೆಲ್ಲ ಇದು ಮಾಡ್ಬೋದು. ಪ್ರೋ ಪ್ಲ್ಯಾನ್ ತೊಗೊಂಡ್ರೆ ಇಪ್ಪತ್ತು ಕಾರ್ಡು, ಇಪ್ಪತ್ತೈದು ಕಾರ್ಡು ಬೇಕಾದ್ರೂ ಮಾಡ್ಕೋಬೋದು. ನಮಗೆ ಅದರ ಅವಶ್ಯಕತೆ ಇಲ್ಲ. ಇದನ್ನು ಬರೀ ಪ್ರಾಕ್ಟೀಸ್ ಮಾಡೋಕ್ಕೋಸ್ಕರ ನಾವು ತಿಳ್ಕೊಳ್ಳೋಣ ಎಷ್ಟು ಸುಲಭವಾಗಿ ನಾವು ಇದನ್ನು ಮಾಡ್ಬೋದು ಅಂತ. ಪ್ರಾಂಪ್ಟ್ಸ್ ಏನೇನು ಕೊಡ್ಬೋದು ನೋಡಿ, ಕೊಲಾಬ್ರೇಟಿಂಗ್ ವಿತ್ ಅದರ್ ಕ್ರಿ ಕ್ರಿಯೇಟರ್ಸ್, ನೀವು ಏನೇನು ಮಾಡ್ಬೋದು ಅಂತ ಇಲ್ಲಿ ತೋರಿಸ್ತಾ ಇದೆ. ಅದು ಅಡ್ವಾನ್ಸ್ ಫೀಚರ್ಸ್ ಇದೆಲ್ಲ ಇದೆ. ಬಟ್ ಇದನ್ನು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಒಂದು ಸುಲಭವಾಗಿರೋದು ಒಂದು ಪ್ರಾಂಪ್ಟ್ ಕೊಡೋಣ. ನೀವು ಏನೇ ಟಾಪಿಕ್ ಇದ್ದರೂ ಅಲ್ಲಿ ಇರೋ ಮೇಲ್ಗಡೆ ಇರೋ ಟೆಕ್ಸ್ಟ್ ಬಾಕ್ಸಲ್ಲಿ ಕೊಟ್ಟರೆ ಸಾಕು, ಅದು ಆಟೋಮೆಟಿಕ್ಕಾಗಿ ಜನ್ರೇಟ್ ಮಾಡುತ್ತೆ. ಸೊ ನಾವು ಇವತ್ತು ಅರ್ಥ ಮಾಡ್ಕೊಳ್ಳೋಕ್ಕೋಸ್ಕರ ಏನು ಮಾಡೋಣ, ಒಂದು ಸಿಂಪಲ್ ಆಗಿರೋ ಟಾಪಿಕ್ ತೊಗೊಳ್ಳೋಣ. ಫಾರ್ ಎಕ್ಸಾಂಪಲ್ ನಾನು ಮೈಸೂರು ಅವನು. ಸೊ ಮೈಸೂರಲ್ಲಿ ಇರೋ ಜಾಗಗಳ ಬಗ್ಗೆ ಒಂದು PowerPoint presentation ತಯಾರಿಸ್ಕೊಡು. ಫಾರ್ ಎಕ್ಸಾಂಪಲ್ ನಾನು ನನ್ನ ಜಾಗದ ಬಗ್ಗೆ ನಾನು ಎಲ್ಲಿ ಎಲ್ಲಾದರೂ ತೋ ಹೇಳಬೇಕು, ಅವ್ರಿಗೆ ತೋರಿಸ್ಕೊಡ್ಬೇಕು ಅಂತಂದರೆ, ಫಾರ್ ಎಕ್ಸಾಂಪಲ್ ಒಂದು PowerPoint presentations ಬೇಕು ಅಂತಂದರೆ ಪ್ರೊಜೆಕ್ಟ್ ಮಾಡೋಕ್ಕೋಸ್ಕರ ನಾನು ಒಂದು give me a P P T on places to visit in Mysuru ಅಂತ ಹಾಕ್ತೀನಿ. ಸೊ ನಾನು ಮೈಸೂರಲ್ವ, ಮೈಸೂರಲ್ಲಿ ಯಾವ್ಯಾವ ಜಾಗನ ವಿಸಿಟ್ ಮಾಡ್ಬೋದು, ಅದಕ್ಕೋಸ್ಕರ ಒಂದು ನಲ್ ಚೆನ್ನಾಗಿರೋ ಒಂದು PowerPoint presentation ಮಾಡಿಕೊಡು ಅಂತ ನಾನು ಇದಕ್ಕೆ ಕೇಳ್ತಾ ಇದ್ದೀನಿ. ನೋಡೋಣ ಇದು ಎಷ್ಟು ಚೆನ್ನಾಗಿ ಅದನ್ನು ಜನ್ರೇಟ್ ಮಾಡುತ್ತೆ ಅಂತ. ಅಷ್ಟೇ ಕೊಡಬೇಕಾಗಿರೋದು, ನೀವು ಬೇರೆ ಮಾಹಿತಿ ಕೊಡೋ ಅವಶ್ಯಕತೆ ಇಲ್ಲ. ಪ್ಯಾಲೇಸಿಗೆ ಹೋಗಬೇಕು, ನನ್ನ ಬಗ್ಗೆ ಪ್ಯಾಲೇಸ್ ಬಗ್ಗೆ ಕೊಡು, ಕೆ ಆರ್ ಎಸ್ ಬಗ್ಗೆ ಅದೆಲ್ಲ ಏನು ಕೊಡೋ ಅವಶ್ಯಕತೆ, ಝೂ ಇದೆ ಅವೆಲ್ಲ ಏನು ಕೊಡೋ ಅವಶ್ಯಕತೆ ಇಲ್ಲ. ಆಟೋಮ್ಯಾಟಿಕ್ಕಾಗಿ ಎ ಐ ಏನು ಮಾಡುತ್ತೆ, ಇದು ಆ ಆ ಮಾಹಿತಿನ ತೊಗೊಂಡು ಬರುತ್ತೆ ಇದರಲ್ಲಿ. ಬನ್ನಿ ನೋಡೋಣ ಅಷ್ಟು ಆಗುತ್ತಾ ಅಂತ. ಎಷ್ಟು ಸಿಂಪಲ್ ಆಗಿದೆ ನೋಡಿ ಪ್ರಾಂಪ್ಟು. ಸುಮ್ಮನೆ ನಿಮ್ಮ ಹೆಸರೇನು ಅಂತ ಕೇಳ್ತೀವಲ್ಲ, ಆ ಥರನೇ ಒಂದು ಪಿ ಪಿ ಟಿ ಕೊಡು ನನಗೆ ಮೈಸೂರು ಬಗ್ಗೆ, ಮೈಸೂರಲ್ಲಿರೋ ಜಾಗದ ಬಗ್ಗೆ ಅಂತ ನಾನು ಕೇಳ್ತಾ ಇದ್ದೀನಿ. ಜನ್ರೇಟ್ ಔಟ್ಲೈನ್ ಅಂತ ಕೊಟ್ಟರೆ ಏನೇನು ಮಾಹಿತಿ ಬರುತ್ತೆ ಅದರಲ್ಲಿ ಅನ್ನೋದನ್ನು ಅದು ಆಟೋಮೆಟಿಕ್ಕಾಗಿ ಜನ್ರೇಟ್ ಮಾಡ್ತಾರೆ. ನಾನು ಏನೂ ಮಾಡ್ತಿಲ್ಲ ಇಲ್ಲಿ, ಬರೀ ಸುಮ್ಮನೆ ಅದು ಮೇಲ್ಗಡೆ ಬರ್ದ್ನಲ್ಲ ಅಷ್ಟೇ. ಓಕೆ ಅಂತ ಕೊಟ್ಟೆ. ಅದು ಕೊಟ್ಟಿದ ತಕ್ಷಣ ಪ್ಲೇಸಸ್ ಟು ವಿಸಿಟ್ ಇನ್ ಮೈಸೂರು ಇಷ್ಟು ಕಾರ್ಡ್ಸ್ ಬರುತ್ತೆ, ಎಂಟು ಸ್ಲೈಡ್ಸಲ್ಲಿ ಈ ಈ ಡೀಟೇಲ್ಸ್ ಬರುತ್ತೆ ನೋಡ್ಕೊಳ್ಳಿ. Mysuru palace, Chamundi hills, Brindavan garden, Mysuru zoo, ಅದಷ್ಟು ಅದೇ ತೊಗೊಂಬರ್ತಾ ಇದೆ. ಇಷ್ಟು ಅಲ್ಲದೆ ನಾವು ಫಾರ್ ಎಕ್ಸಾಂಪಲ್ ನಾನು ಬೇರೆ ದಿನ ಆ್ಯಡ್ ಮಾಡಬೇಕಿದ್ರು ಆ್ಯಡ್ ಕಾರ್ಡ್ ಅಂತ ನಾವು ಮಾಡ್ಕೋಬೋದು. ಆದರೆ ಇದರಲ್ಲಿ ಎಂಟು ಕಾರ್ಡೇ ಇದೆ. ಸೊ ಬೇಕಾ ನಾನು ಮೂವ್ ಮಾಡ್ಬೋದು ನೋಡಿ ಇದನ್ನು. ನನಗೆ ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿ ಮೇಲೆ ಬರಬೇಕು ಅಂತ ನಾನು ಮೇಲ್ಗಡೆ ತೊಗೊ ಹೋಗ್ಬೋದು. ಆ ಥರ ಆದಷ್ಟು ಚೇಂಜಸ್ ನಾನಿಲ್ಲಿ ಹಾಕ್ಕೋಬೋದು. ನಿಮ್ಮ ಹತ್ರನೇ ಇರೋ ಬೇರೆ ಯಾವ್ದಾದ್ರು ಇಮೇಜಸ್ ನೀವು ಜನ್ರೇಟ್ ಮಾಡಬೇಕಾ, ಅದನ್ನು ಬೇಕಾದ್ರೆ ನೀವು ಹಾಕ್ಬೋದು, ಅವಶ್ಯಕತೆ ಇಲ್ಲ, ಅದೇ ಆಟೋಮೆಟಿಕ್ಕಾಗಿ ಜನ್ರೇಟ್ ಮಾಡುತ್ತೆ. ಬೇಕಿದ್ದರೆ ನಿಮಗೆ ಬೇಕಾಗಿರೋ ಒಂದು ಸ್ಟಾಕ್ ಫೋಟೋಸ್ ಯಾವುದಾದ್ರು ಇದ್ದರೆ ಅದನ್ನು ಬೇಕಾದ್ರೆ ನೀವು ತೊಗೊಂಡು ಇಲ್ಲಿ ಮಾಡ್ಕೋಬೋದು. ಈ ಡೆಮೋಗೋಸ್ಕರ ನಾವು ಅಷ್ಟನ್ನು ಅಷ್ಟೇ ಡಿಫಾಲ್ಟಾಗಿ ಹೇಳೋಣ, ಅಲ್ಲಿರೋದನ್ನು ಏನೇನಿದೆ ಅಷ್ಟಕ್ಕೆ ಹೇಳೋಣ. ಆ್ಯಂಡ್ ನಿಮ್ಮ ಸೈಜಿಂಗ್ ಬೇರೆದು ಬೇಕಂದರೆ ಇದನ್ನು ಇಲ್ಲಿ ಚೇಂಜ್ ಮಾಡ್ಕೋಬೋದು, ನನ್ನ ಅವಶ್ಯಕತೆ ಇಲ್ಲ, ನನಗಿರೋ ಸೈಜಿಂಗೇ ಸಾಕು. ಬನ್ನಿ ನೋಡೋಣ, ಜನ್ರೇಟ್ ಮಾಡಿಬಿಟ್ಟು ಎಷ್ಟು ಚೆನ್ನಾಗಿ ತೊಗೊಂಬಂದು ಕೊಡುತ್ತೆ ನಮಗೆ ಅನ್ನೋದನ್ನು ನಾವು ತಿಳ್ಕೊಳ್ಳೋಣ ಬನ್ನಿ. ಜನ್ರೇಟ್ ಮಾಡೋಕ್ಕೆ ಏನೂ ಇಲ್ಲ, ಕೆಳಗಡೆ ಇರೋ ಆ ಪರ್ಪಲ್ ಬಟನ್ ಇದೆಯಲ್ಲ ಜನ್ರೇಟ್, ಅದರ ಮೇಲೆ ಒತ್ತಿದ್ರೆ ಸಾಕು. ಒತ್ತಿದ ತಕ್ಷಣ ಅದೇನು ಮಾಡುತ್ತೆ, ಎ ಐ ಬ್ಯಾಕೆಂಡಲ್ಲಿ ಹೋಗಿ ಅಷ್ಟು ಮಾಹಿತಿನ ತೊಗೊಂಬಂದು ಕೊಲೇಟ್ ಮಾಡಿ ನಿಮ್ಗೊಂದು ಪ್ರೆಸೆಂಟೇಷನ್ನ ಪ್ರಿಪೇರ್ ಮಾಡುತ್ತೆ. ನೋಡಿ, ಎ ಐ ನಾವೇನು ಮಾಡ್ತಿಲ್ಲ ಇಲ್ಲಿ, ಬರೀ ನಾವು ಹೇಳಿದ್ದು ಕೇಳಿದ್ದು ಮೈಸೂರು ವಿಸಿ ವಿಸಿಟ್ ಮಾಡುವಂಥ ಪ್ಲೇಸಸ್ ಕೊಡುವಂಥ ಎ ಐನೇ ಬರೀತಾ ಇದೆ ಪ್ರತಿ. ನೋಡಿ ಅಲ್ಲಿ ಎ ಐ is generating ಅಂತ ಕಾಣಿಸ್ತಾ ಇದೆ ನೋಡಿ, places to visit in Mysuru ಅಂತ ಒಂದು ಹೊಸ PowerPoint presentation ತಯಾರಿಸ್ತಾ ಇದೆ ಅದು. ನೋಡಿ, ಮೈಸೂರು ಪ್ಯಾಲೇಸ್ ಇದೆ, ಇದಿಷ್ಟು ಇಮೇಜು ನಾನು ಕೊಡಲಿಲ್ಲ, ಅದೇ ಆಟೋಮೆಟಿಕ್ಕಾಗಿ ತೊಗೊಂಡು ಮಾಡ್ತಾ ಇದೆ. ಚಾಮುಂಡಿ ಹಿಲ್ಸ್ ಇದೆ, ಚಾಮುಂಡಿ ಹಿಲ್ಸ್ ಬಗ್ಗೆ ಅದ್ರ ಮಾ ಅದು ಮಾಹಿತಿ ತೊಗೊಂಬರ್ತಾ ಇದೆ, ಏನೇನು ಮಾಡ್ಬೋದು ಅದರಲ್ಲಿ, ಅದರ ಹಿಸ್ಟ್ರಿ ಏನು, ಅದರಲ್ಲಿ ಅಟ್ರಾಕ್ಷನ್ಸ್ ಏನೇನಿದೆ, ಹಾಗೆ ಹೈಕಿಂಗ್ ಮಾಡ್ಬೋದು ಅಲ್ಲಿ. ಎಷ್ಟು ಜನ ನಾವು ಹೋಗ್ತೀವಿ ಸ ಶನಿವಾರ ಭಾನುವಾರ ಹೈಕ್ ಮಾಡೋಕ್ಕೋಸ್ಕರ ಅಲ್ಲಿ, ಅದನ್ನು ಹೇಳ್ತಾ ಇದೆ. ಬೃಂದಾವನ್ ಗಾರ್ಡನ್ಸ್ ಇದೆ, ಕೆ ಆರ್ ಎಸ್ ಇದೆ ಅಂತ ಹೇಳ್ತಾ ಇದೆ. ಇಮೇಜ್ ಎಕ್ಸಾಕ್ಟ್ಲಿ ಆ ಥರ ಇಲ್ಲ, ಬಟ್ ಎ I ಆಟೋಮೆಟಿಕ್ಕಾಗಿ ಜನ್ರೇಟ್ ಮಾಡಿದ್ದು, that's okay fine, ಪರವಾಗಿಲ್ಲ. ನನಗಿಷ್ಟು ನಾನೇನು ಮಾಡ್ತಿಲ್ಲ ಇಲ್ಲಿ, ಆಟೋಮೆಟಿಕ್ಕಾಗಿ ಒಂದು ಎರಡು ಮೂರು ನಿಮಿಷದಲ್ಲಿ ನನಗಿದು ತಯಾರಿಸ್ಬಿಟ್ಟು ಕೊಡ್ತಾ ಇದೆ. ಮೈಸೂರು ಝೂ ಝೂ ಇದೆ, ಟೈಗರ್ಸ್ ಇದೆ, ಅಲ್ಲಿ ಏನೇನಿದೆ ಅದರೊಳಗಡೆ ನೋಡೋಕ್ಕೋಸ್ಕರ ಹೋದರೆ ಬರೀ ಮೈಸೂರು ಝೂ ಅಂತಾನೆ ಹೇಳಿ ಕೊಡ್ತಿಲ್ಲ, ಅದು ಏನೇನಿದೆ ಅದರಲ್ಲಿ ನೋಡೋಕ್ಕೋಸ್ಕರ ಅದನ್ನು ಅದು ಡೀಟೇಲಾಗಿ ಕೊಡ್ತಾ ಇದೆ. ಸೈಂಟ್ ಫಿಲೋಮಿನಾಸ್ ಚರ್ಚ್ ಇದೆ, ತುಂಬ ದೊ ಹಳೆ ಚರ್ಚ್ ಅದು ನೋಡಿ, ಆರ್ಕಿಟೆಕ್ಚರ್ ಅದರ ಆರ್ಕಿಟೆಕ್ಚರ್ ತುಂಬ ಚೆನ್ನಾಗಿದೆ. ಸೊ ನಾನು ಅದ್ರ ಬಗ್ಗೆ ಜ್ಞಾಪಕ ಇಟ್ಕೊಳ್ಳೋ ಅವಶ್ಯಕತೆ ಇಲ್ಲ, ಆಟೋಮೆಟಿಕ್ಕಾಗಿ ಅದು ಬರೆದು ಕೊಡ್ತಾ ಇದೆ. ನೀವು ಯಾರಿಗಾರು ತೋರಿಸುವಾಗ ಸುಲಭವಾಗಿ ಹೇಳ್ಬೋದು, ಇದೇ ಅಂತ ಅಲ್ಲ, ನೀವು ಬೇರೆ ಟಾಪಿಕ್ಸು ತೊಗೋಬೋದು. ಫಾರ್ ಎಕ್ಸಾಂಪಲ್, ಏನೋ ನೀವು ಕಲೀತಾ ಇದ್ದೀರಾ, ಅದ್ರ ಬಗ್ಗೆ ಆ ಟಾಪಿಕ್ನ ಕೊಟ್ಟರೆ ಸಾಕು, ಆಟೋಮೆಟಿಕ್ಕಾಗಿ ಅದೇ ತೊಗೊಂಬಂದು ನಿಮ್ಗೆ ಡೀಟೇಲ್ಸ್ ಈ ಥರ ಫಿಲ್ ಮಾಡಿ ಕೊಡುತ್ತೆ. ಮೈಸೂರು ಸಿಲ್ಕ್ ಫ್ಯಾಕ್ಟ್ರಿ ಇದೆ, ಸಿಲ್ಕ್ ಪ್ರೊಡಕ್ಷನ್ ಆಗುತ್ತೆ, ಶಾಪಿಂಗ್, ಅದ್ರ ಹಿಸ್ಟ್ರಿ ಏನಿದೆ ಅದನ್ನು ಬರೆದು ಕೊಡ್ತಾ ಇದೆ. ರೈಲ್ವೆ ಮ್ಯೂಸಿಯಂ ಇದೆ, ಅದ್ರ ಬಗ್ಗೆ ಅದು ಮಾಹಿತಿ ಕೊಡ್ತಾ ಇದೆ. ಅದಷ್ಟೇ ಅಲ್ಲ, ಅದರಲ್ಲಿ ಏನೇನಿದೆ, ಅದರದ್ದು ಅದರದ್ದು ಹಿಸ್ಟ್ರಿ ಏನು ಅದನ್ನು ಅದು ಬರೆದು ಕೊಡ್ತಾ ಇದೆ. ತುಂಬ ತುಂಬ ಚೆನ್ನಾಗಿದೆ ಇದು. ನೀವೆಲ್ಲ ನಿಮ್ಮ ನಿಮಗಿರೋ ಐಡಿಯಾಸ್ನ ಬಂದ್ಬಿಟ್ಟು ಇದರಲ್ಲಿ ಕೊಟ್ಟು, ನಾನು ಹೇಗೆ Mysuru palace Mysuru places to visit in Mysuru ಅಂತ ಕೊಟ್ಟೆ, ಆ ಥರನೇ ನೀವು ನಿಮ್ಮದು ನಿಮಗೇನು ಆಸಕ್ತಿ ಅದು ಕೊಡ್ಬೋದು. For example if you are medical ಫೀಲ್ಡಲ್ಲಿದ್ದರೆ, health ಕೇರಲ್ಲಿದ್ದರೆ, for example different diseases which are being caused because of bad water ಅದು ಅಂತ ಕೊಡ್ಬೋದು. ಅದ್ರ ಅದ್ರ ಬಗ್ಗೆ ಅಷ್ಟು ಮಾಹಿತಿ ಅದು ತೊಗೊಂಬಂದು ಇಲ್ಲಿ ಕೊಡುತ್ತೆ. ನೀವು ಸೈನ್ಸ್ ಆ್ಯಂಡ್ ಟೆಕ್ನಾಲಜಿಯಲ್ಲಿ ಇದ್ದೀರಾ, ಅದರಲ್ಲಿ ಅದ್ರ ಬಗ್ಗೆ ನೀವು ಯಾವ್ದಾದ್ರು ಕೇಳ್ಬೋದು, ಅದ್ರ ತೊಗೊಂಬಂದು ಕೊಡುತ್ತೆ. ನೋಡಿ, ಜನ್ರೇಟ್ ಆಗೋಯ್ತು. ಸೊ ಎಂಟು ಸ್ಲೈಡ್ಸ್ ಅದು ತುಂಬ ಅತಿ ಸುಲಭವಾಗಿ ಒಂದು ಎರಡು ಮೂರು ನಿಮಿಷದಲ್ಲಿ ಆ ಕೆಲಸನ ಮುಗಿಸ್ಕೊಡ್ತಾ ಇದೆ ನಮಗೆ. ನೋಡಿ ಎಷ್ಟು ಸುಂದರವಾಗಿದೆ. ನಾವೇನೂ ಮಾಡಲಿಲ್ಲ ಇಲ್ಲಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಳಕೆ ಮಾಡ್ಕೊಂಡು ಮಾಡ್ತಾಯಿದ್ವಿ. ಮೇಲ್ಗಡೆ ಇರೋ ಈ ಬಟನ್ ಮೇಲೆ ಒತ್ತಿದ್ರೆ ನಾವು ಏನು ಮಾಡ್ಬೋದು, ಪ್ರೆಸೆಂಟೇಷನ್ ಮೋಡಲ್ಲಿ ತೊಗೊಂಬರ್ಬೋದು. ಆ್ಯಂಡ್ ನೋಡಿ ಎಷ್ಟು ನೀಟಾಗಿ ಕಾಣಿಸುತ್ತೆ. ಅಷ್ಟನ್ನು ಅಷ್ಟು ಡೀಟೇಲ್ಸನ್ನು ಅದು ತೊಗೊಂಬಂದು ನಮಗೆ ಕೊಟ್ಟಿದೆ. ನಾವು ಏನೂ ಮಾಡಿಲ್ಲ ಇದರಲ್ಲಿ. ನಿಜ ನೀವು ನಂಬೋದು, ಈ ಥರ ಒಂದು ಟೂಲ್ ಇದೆ, ಇದ್ರ ಬಳಕೆ ಮಾಡಿಕೊಂಡು ನಿಮ್ಮ ಪ್ರಾಜೆಕ್ಟ್ ವರ್ಕ್ ಎಲ್ಲ ತುಂಬ ಸುಲಭವಾಗಿ ಮುಗಿಸ್ಬೋದು. ಇರೋ ಮಾಹಿತಿನ ಅಲ್ಲಿ ಕೊಟ್ಟರೆ ಸಾಕು, ಅದನ್ನು ತೊಗೊಂಡು ಅದು ತುಂಬ ನೀಟಾಗಿ ಬರೆದು ಕೊಡುತ್ತೆ ನಿಮಗೆ. ನೀವು ಅದ್ರ ಬಗ್ಗೆ ಇಂಗ್ಲೀಷಲ್ಲಿ ಲ್ಯಾಂಗ್ವೇಜಲ್ಲಿ ತೊಂದರೆ ಆಗುತ್ತೆ, ಅದು ಸ್ಪೆಲ್ಲಿಂಗ್ ತಪ್ಪಿದೆ, ಅದೆಲ್ಲ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಬ ಅದು ಕೊಟ್ಟಿದ ಮೇಲೆ ನೀವು ಬೇಕಾದ್ರೆ ಈ ಥರ ಪ್ರೂಫ್ ರೀಡ್ ಮಾಡ್ಬೋದು, ಒಂದು ಸಲ ಬ್ರೀಫಾಗಿ ಓದ್ಕೋಬೋದು ಏನೇನು ಕೊಟ್ಟಿದೆ ಅದು ಅಂತ ಅಂದ್ಕೊಂಡು. ಸೊ ನಮಗೆ ತುಂಬ ಅತಿ ಸುಲಭವಾಗಿ ಇದು ಮಾಡಿದ್ವಿ. ಸೊ ಈ ಥರ ಕಂಟೆಂಟ್ ನಿಮ್ಗೆ ಇಷ್ಟ ಇದ್ದರೆ ದಯವಿಟ್ಟು ನಾನು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಲೈಕ್ ಮಾಡಿ, ಹಾಗೂ ಬೆಲ್ಲೈಕನನ್ನು ಒತ್ತಿ, ಹಾಗೂ ನಿಮ್ಮ ಇತರ ಸ್ನೇಹಿತರ ಜೊತೆ ಇದನ್ನು ಶೇರ್ ಮಾಡಿ. ಸೊ ಆದ ತುಂಬ ನಾವು ಮಾಡ್ಬೋದು ಇದರಲ್ಲಿ, ಬೇರೆ ಮಾಡಿಫಿಕೇಷನ್ಸು ಮಾಡ್ಬೋದು. ನೋಡಿ, ರೈಟ್ಸ್ ರೈಟ್ ಸೈಡಲ್ಲಿರೋ ಇದು ಈ ಪ್ಯಾನಲಿಂದ ನಾನು ಸುಮಾರು ಮಾಡಿಫಿಕೇಷನ್ಸ್ ಬೇಕಿದ್ದರೂ ನಾನು ಮಾಡ್ಕೋಬೋದು. ಇದರಲ್ಲಿ ಬೇರೆ ಏನಾದ್ರು ಚೇಂಜಸ್ ಬೇಕಿದ್ರೆ ಇತರರ ಜೊತೆ ಶೇರ್ ಮಾಡಬೇಕಾ ನೀವು, ಅದನ್ನು ಮಾಡೋದು. ನಿಮ್ಮ ಸ್ನೇಹಿತರ ಜೊತೆ, ನಿಮ್ಮ ಪ್ರಾಜೆಕ್ಟ್ ಮೇಟ್ಸ್ ಜೊತೆ ಶೇರ್ ಮಾಡಬೇಕಾ, ಅವ್ರ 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 ಇಮೇಲ್ I ಡಿಸ್ನ ಇಲ್ಲಿ ಆ್ಯಡ್ ಮಾಡ್ಬೋದು ಆ್ಯಂಡ್ ಅವ್ರು ಅದನ್ನು ಆ್ಯಕ್ಸೆಸ್ ಮಾಡ್ಬೋದು ಇದನ್ನು. ಸೊ ಇಲ್ಲ ನೀವು ಡೌನ್ಲೋಡ್ ಮಾಡ್ಕೊಂಡು ಇಮೇಲ್ ಜ ಇಮೇಲಲ್ಲಿ ಟ್ರಾನ್ಸ್ಫರ್ ಮಾಡಬೇಕು, ಅದು ಕೂಡ ನಿಮ್ಮ ಅದಕ್ಕೆ ಕೂಡ ನಿಮಗೆ ಇಲ್ಲಿ ಅವಕಾಶ ಇದೆ. ಬನ್ನಿ ತೋರಿಸ್ತೀನಿ ಅದನ್ನು ಕೂಡ. ಸೊ ಶೇರ್ ಅಂತ ಕ್ಲಿಕ್ ಮಾಡಿ, ಅದರಲ್ಲೇ ನಿಮಗೆ ಎಕ್ಸ್ಪೋರ್ಟ್ ಅಂತ ಒಂದು ಆಪ್ಷನ್ ಇದೆ ನೋಡಿ, ಎಕ್ಸ್ಪೋರ್ಟ್. ಇದರಲ್ಲಿ ನೀವು ಒಂದು ಪಿ ಡಿ ಎಫ್ ಥರ ಇದನ್ನು ಮಾಡ್ಕೋಬೋದು, ಇಲ್ಲ PowerPoint ಮಾಡ್ಕೋಬೋದು. ಇದು ಪ್ರಿಂಟ್ ಮಾಡ್ಕೋಬೇಕಾದ್ರೆ ಪಿ ಡಿ ಎಫ್ ಮಾಡ್ಕೊಳ್ಳಿ ಬೇಕಿದ್ರೆ ನಿಮಗೆ. ಬರೀ ಇಮೇಜಸ್ ಬೇಕಿದ್ರೆ ಪಿ ಎನ್ ಜಿ ಮಾಡ್ಕೊಳ್ಳಿ. ಆದರೆ PowerPoint ಬೇಕು ಅಂತಂದರೆ ಎಕ್ಸ್ಪೋರ್ಟ್ ಟು PowerPoint ಅಂತ ಮಾಡಿಕೊಂಡು ನೀವು PowerPoint export ಮಾಡ್ಕೋಬೋದು. ಅಷ್ಟು ಆಪ್ಷನ್ಸ್ ನಿಮ್ಗೆ ಅಲ್ಲಿ ಇವರು ಪ್ರೊವೈಡ್ ಮಾಡ್ತಾ ಇದ್ದಾರೆ ನೋಡಿ. ಎಕ್ಸ್ಪೋರ್ಟ್ ಅಂತ ಇದೆಯಲ್ಲ, ಅದರಲ್ಲಿ ನಿಮ್ಗೆ ಅಷ್ಟು ಇದೆ. ನೀವು ಈ ಲಿಂಕ್ನ ಕಾಪಿ ಮಾಡ್ಕೊಂಡು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಬೋದು. ಇದನ್ನು ತೊಗೊಂಡು ನಿಮ್ಮ ವೆಬ್ಸೈಟ್ಸ್ ಇದ್ದರೆ ಅದರಲ್ಲಿ ಇಂಟಿಗ್ರೇಟ್ ಮಾಡ್ಬೋದು, ಸುಮಾರು ಮಾಡ್ಬೋದು. I mean possibilities, ಸಾಧ್ಯತೆಗಳು ನೀವು ಯೋಚನೆ ಮಾಡೋಕ್ಕಾಗಲ್ಲ ಅಷ್ಟಿದೆ. ಆ್ಯಂಡ್ ಮಾಡಿಫಿಕೇಷನ್ಸು ಏನು ಬೇಕಾದ್ರೂ ಮಾಡಿ, ಈ ರೈಟ್ ಸೈಡ್ ಪ್ಯಾನಲಿಂದ ಏನು ಬೇಕಾದ್ರೂ ಮಾಡಿಫಿಕೇಷನ್ಸ್ ಮಾಡ್ಬೋದು. ಇಮೇಜಸ್ ನೀವು ನಿಮ್ಗೆ ಇಷ್ಟ ಆಗಲಿಲ್ಲ, ಅದು ತುಂಬ ಆ್ಯಕ್ಯುರೇಟ್ ಆಗಿಲ್ಲ, ಈ ಥರ ಸಿಲ್ಕ್ ಫ್ಯಾಕ್ಟ್ರಿ ನಮ್ಮದು ಈ ಥರ ಇಲ್ಲ, ಬೇರೆ ಯಾವುದು ಹಾಕಬೇಕು, ನೀವು ತೆಗೆದ್ಬಿಟ್ಟು ಚೇಂಜ್ ಮಾಡ್ಬೋದು. ಬೇರೆ ನಿಮ್ಮ ನಿಮ್ಮ ಹತ್ರ ಇರೋ ಕಸ್ಟಮ್ ಇಮೇಜಸ್, ನಿಮ್ಮ ಫೋನಲ್ಲಿ ತೊಗೊಂಡಿರೋ ಇಮೇಜಸ್ನ ತೊಗೊಂಬಂದು ಇಲ್ಲಿ ನೀವು ಇನ್ಸರ್ಟ್ ಮಾಡ್ಕೋಬೋದು. ಇದು ಈ ಇಮೇಜ್ ಬೇಡ ನನಗೆ ಅಂತಂದರೆ ಅದನ್ನು ತೊಗೊಂಡು ಬಂದು ಇಲ್ಲಿ ಇನ್ಸರ್ಟ್ ಮಾಡ್ಕೋಬೋದು. ಸೊ ಮಾಡಿಫಿಕೇಷನ್ ಎಡಿಟ್ ಮಾಡೋದು ತುಂಬ ಸುಲಭವಾಗಿದೆ. ಎಲ್ಲರೂ ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮೆಲ್ಲ ಯೂಸ್ ಮಾಡಿರ್ತಾರೆ, ಹೇಗೆ ನೀವು ಇಮೇಜಸ್ನ ಅಲ್ಲಿ ಅಪ್ಡೇಟ್ ಮಾಡಿದ್ರೆ ಆ ಥರ ಇಲ್ಲಿ ಅಪ್ಡೇಟ್ ಮಾಡ್ಕೋಬೋದು. ತುಂಬ ಕಾಂಪ್ಲಿಕೇಟೆಡ್ ಆಗೇನಿಲ್ಲ. ನಿಮಗೆ ಲ್ಯಾಂಗ್ವೇಜ್ ಇಷ್ಟ ಆಗಲಿಲ್ಲ, ಲ್ಯಾಂಗ್ವೇಜ್ ಬೇರೆ ಏನಾರು ಹಾಕ್ಕೋಬೇಕು, ಅದನ್ನು ಹಾಕ್ಕೋಬೋದು. ಇನ್ನೊಂದು ಏನು ಮಾಡ್ಬೋದು ಅಂತಂದರೆ, ನೀವು ಕನ್ನಡದಲ್ಲಿ ತೋರಿಸ್ಬೇಕು ಈ ಇಡೀ ಪ್ರೆಸೆಂಟೇಷನ್ನ ಅಂತಂದರೆ ಈ ಸ್ಕ್ರಿಪ್ಟ್ನೇ ತೊಗೊಂಡು ಟ್ರಾನ್ಸ್ಲೇಟರ್ಗೆ ಹಾಕಿ ಅದು ಆ ಟ್ರಾನ್ಸ್ಲೇಟೆಡ್ ಸ್ಕ್ರಿಪ್ಟ್ ತೊಗೊಂಬಂದು ಇಲ್ಲಿ ನೀವು ಸೇರಿಸ್ಕೋಬೋದು. For example Kannada medium schools ಇರ್ತವೆ ನಮ್ಮದು, ಅಲ್ಲಿ ನಾವು ತೋರಿಸ್ಕೊಡ್ಬೇಕು ಮಕ್ಕಳಿಗೆ ಅಂತಂದರೆ ಆ ಥರ ಮಾಡ್ಕೋಬೋದು. ತುಂಬ ಸುಲಭವಾಗಿ ನೀವು PowerPoint presentations build ಮಾಡೋದು ಒಂದು ತಲೆನೋವಲ್ಲ, ತುಂಬ ಸುಲಭವಾದ ಕಾರ್ಯ. ಆ್ಯಂಡ್ ಎಷ್ಟು ಸುಂದರವಾಗಿ ನೀವು ಅದನ್ನು ತೋರಿಸ್ಬೋದು, ಅಷ್ಟು ಮಾಹಿತಿನ ಇಲ್ಲಿ ತಗೊಂಬಂದು ತೋರಿಸ್ಬೋದು. ಅದನ್ನು ತೋರಿಸ್ಕೊಡೋಕ್ಕೋಸ್ಕರನೇ ನಾನು ಇವತ್ತಿನ ಈ ವಿಡಿಯೋ ಮಾಡಿದೆ. ಇದು ಇಷ್ಟ ಆಗಿದ್ದರೆ ದಯವಿಟ್ಟು ಕಾಮೆಂಟ್ ಮಾಡಿ, ಇಷ್ಟ ಆಗಲಿಲ್ಲ ಅಂದರೂ ಕಾಮೆಂಟ್ ಮಾಡಿ. ಬೇರೆ ಏನು ನೀವು ನೋಡಬೇಕಂತ ಅನಿಸ್ತಿದೆ ನಿಮಗೆ ಅದ್ರ ಬಗ್ಗೆನೂ ನೀವು ಇಲ್ಲಿ ಕಾಮೆಂಟ್ ಮಾಡಿ ಹೇಳಿ. ಧನ್ಯವಾದಗಳು. Thank you.